ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡಿ ಒಂದು ಬ್ಲೌಸನ್ನು ನಾನು ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಯಾವ ರೀತಿ ಬ್ಲೌಸನ್ನು ಕಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ತಿಳಿಸ್ಕೊಡ್ತೀನಿ. ನೋಡಿ, ಇದರ ಎ ಟು ಜೆಡ್ ಯಾವುದೇ ಅಳತೆ ಬ್ಲೌಸನ್ನು ನಾನು ಬಳಸೋದಿಲ್ಲ. ಕಂಟಿನ್ಯೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಬ್ಲೌಸನ್ನು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಯಾವ್ಯಾವ ಅಳತೆ ಬೇಕಂತ ಬರ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಕಂಪ್ಲೀಟ್ ನೋಡಿ ಗೊತ್ತಾಗುತ್ತೆ ಈ ವಿಡಿಯೋದು. ಸ್ನೇಹಿತರೆ ನೋಡಿ, ಇವಾಗ ನಾನು ಫ್ರ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಾನು ಪೇಪರಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಏನಕ್ಕಂದರೆ ನೋಡಿ, ಬಟ್ಟೆಯಲ್ಲಿ ಅದು ಕ್ಲೀನಾಗಿ ಕಾಣಲ್ಲ, ಹಾಗಾಗಿ ನಾನು ಇವತ್ತು ಪೇಪರಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಸ್ನೇಹಿತರೆ ನೋಡಿ, ನಾನು ಒಂದು ಪೀಸ್ ಮಾತ್ರ ಇಟ್ಕೊಂಡಿದ್ದೀನಿ. ನೀವು ಎರಡು ಪೀಸು ಅಂದರೆ ಬ್ಲೌಸನ್ನು ಎರಡು ಪೀಸ್ ಇಟ್ಕೋಬೇಕಾಗುತ್ತೆ. ನಾನು ಮಾತ್ರ ಒಂದು ಪೀಸ್ ಇಟ್ಕೊಂಡಿದ್ದೀನಿ. ನೋಡಿ, ಇದು ಬ್ಯಾಕ್ ಪಾರ್ಟಿಗೋಸ್ಕರ ಲೆಂತ್ ಬಂದು ಹದಿಮೂರು ಇಂಚ್ ಇದೆ ನೋಡಿ ಸ್ನೇಹಿತರೆ. ಹದಿಮೂರು ಇಂಚನ್ನು ನಾವು ಇದಕ್ಕೆ ಒಂದು ಇಂಚನ್ನು ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಬ್ಯಾಕ್ ಸೈಡ್ ಪಾರ್ಟ್ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹೊಸಬ್ರಿಗೆ ತುಂಬ ಈಸಿ ಆಗುತ್ತೆ ಇದು ಮೆಥಡು. ನೋಡಿ, ಇದಕ್ಕೆ ಒಂದು ಇಂಚನ್ನು ಆ್ಯಡ್ ಮಾಡಿದಾಗ ನಮಗೆ ಹದಿನಾಲ್ಕು ಇಂಚು ಟೋಟಲ್ ಬ್ಯಾಕ್ ಸೈಡನ್ನು ಉದ್ದನ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊತ ಇದ್ದೀನಿ ಇಲ್ಲಿ ಮೇಲ್ಗಡೆಯಿಂದ. ನೋಡಿ, ಮೇಲ್ಗಡೆ ಶೋಲ್ಡ್ರದ್ದು ನಮಗೆ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಕೂಡ ಅದರಲ್ಲಿ ಆ್ಯಡ್ ಆಯಿತು. ನೋಡಿ, ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಕೂಡ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಸ್ನೇಹಿತರೆ ನೋಡಿ, ಇದು ಕೆಳಗಡೆ ಕಟ್ ಮಾಡಿಬಿಡ್ತೀನಿ, ಇದನ್ನು ಎಕ್ಸ್ಟ್ರಾ ಇರೋದು ಗುರ್ತಾಗಲ್ಲ ಅಂತೇಳಿ. ಸ್ನೇಹಿತರೆ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡಿ ತರ್ಟಿ ತ್ರೀ ಇದೆ. ತ್ರ ಮೂವತ್ತ್ಮೂರನ್ನು ನಾಲ್ಕು ಭಾಗ ಮಾಡಿದಾಗ ಎಷ್ಟು ಬರುತ್ತೆ ನೋಡ್ಕೊಂಬಿಡಿ. ಅಲ್ಲಿಗೆ ಎಂಟು ಕಾಲು ಬರುತ್ತೆ ನೋಡಿ ಸ್ನೇಹಿತರೆ. ಅಲ್ಲಿಗೆ ಎಂಟು ಎಂಟು ಕಾಲು ಚೆಸ್ಟ್ ಆಯಿತು. ಹಾಗೆ ಸೊಂಟದ ಅಳತೆ ಬಂದು ಇಪ್ಪತ್ತೊಂಬತ್ತಿದೆ. ಇಪ್ಪತ್ತೊಂಬತ್ತು ಅಂದರೆ ನಮಗೆ ನೋಡಿ ಏಳು ಕಾಲು ಬರುತ್ತೆ ನೋಡಿ ಸ್ನೇಹಿತರೆ. ನೋಡಿ, ಇದು ವೇಸ್ಟು ಸೊಂಟ, ಇದು ಚೆಸ್ಟು, ಸಾರಿ ಇದು ವೇಸ್ಟು ಸೊಂಟದ ಅಳತೆ. ಇಪ್ಪತ್ತೊಂಬತ್ತನ್ನು ನಾಲ್ಕು ಭಾಗ ಮಾಡಿದಾಗ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ನೋಡಿ, ಇದು ಏಳು ಕಾಲು ಬರ್ತಾ ಇದೆ, ಇದು ಏಳು ಕಾಲು. ಹಾಗೆ ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಏಳು ಕಾಲಿಗೆ ಒಂದು ಮಾರ್ಕಿಂಗ್ ಮಾಡ್ಕೊತ ಇದ್ದೀನಿ ನಾನು. ಇದಕ್ಕೆ ಒಂದು ಇಂಚು ನಾವು ಟಕ್ಸಿಗೆ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಟಕ್ಸಿಗೋಸ್ಕರ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಮಾರ್ಜಿನ್ಗೋಸ್ಕರ ನೋಡಿ ಸ್ನೇಹಿತರೆ, ಇದು ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ ಮಾರ್ಜಿನು. ನೀವು ಬೇಕಾದರೆ ಜಾಸ್ತಿ ಬಿಟ್ಕೋಬೋದು ನೀವು ಬ್ಲೌಸಲ್ಲಿ ಕಟ್ ಮಾಡಬೇಕಾದ್ರೆ. ನೋಡಿ, ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಚೆಸ್ಟ್ ಬಂದು ಎಂಟು ಕಾಲಿದೆ. ನೋಡಿ, ಎಂಟು ಕಾಲಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಬ್ಯಾಕು. ನೋಡಿ, ಒಂದೂವರೆ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಬಟ್ಟೆಲಿ ಕಟ್ ಮಾಡಿದರೆ ನಿಮಗೆ ನೀಟಲ್ಲಿ ಕಾಣಲ್ಲ, ಈ ಲೈನ್ಸ್ ಎಲ್ಲ ಕಾಣಲ್ಲ ಅನ್ನೋ ಉದ್ದೇಶಕ್ಕೆ ಪೇಪರಲ್ಲಿ ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಶೋಲ್ಡ್ರನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಶೋಲ್ಡ್ರ್ ನಾನು ಅಳತೆ ಬ್ಲೌಸ್ ತಗೊಂಡಿರೋ ಪ್ರಕಾರ ನೋಡಿ, ಇದಕ್ಕೆ ನಾನು ತರ್ಟಿ ತ್ರೀಗೆ ಐದು ಇಂಚನ್ನು ಬರ್ಕೊಂಡಿದ್ದೀನಿ. ಐದು ಇಂಚು ಶೋಲ್ಡ್ರಿಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಹಾಗೆ ನೆಕ್ ಬಿಡ್ತು ಸ್ನೇಹಿತರೆ ನೋಡಿ, ನೆಕ್ ಬಿಡ್ತನ ಎರಡು ಕಾಲು ಇಡ್ತಾ ಇದ್ದೀನಿ ಇದು ಬ್ಲೌಸಿಗೆ. ಇನ್ನು ಎಷ್ಟು ಉಳಿತು ನೋಡ್ಕೊಳ್ರಿ ಶೋಲ್ಡ್ರು. ನೋಡಿ ಇದು ಎರಡು ಮುಕ್ಕಾಲು ಶೋಲ್ಡ್ರ್ ಉಳಿಯುತ್ತೆ. ಟೋಟಲ್ ನೋಡಿ ಫ್ರೆಂಡ್ಸ್, ಐದು ಇಂಚಿಗೆ ನಾನು ಶೋಲ್ಡ್ರನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆರ್ಮೋಲ್ ಶೇಪ್ ಕೂಡ ಮಾರ್ಕ್ ಮಾಡ್ಕೊತ ನೋಡಿ, ಆರ್ಮೋಲ್ ಶೇಪನ್ನು ನಾನು ಐದೂವರೆಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಬ್ಯಾಕ್ ಶೇಪ್ ಬ್ಯಾಕ್ ಆರ್ಮೋಲ್ ಶೇಪಿಗೋಸ್ಕರ ನಾವು ಒಂದು ಇಂಚನ್ನು ಕ್ರಾಸ್ ತಗೊತಾ ಇದ್ದೀವಿ ನೋಡಿ, ಒಂದು ಇಂಚ್ ಕ್ರಾಸ್ ಈ ಥರ ಇಲ್ಲಿಗೆ ಒಂದು ಇಂಚನ್ನು ಕ್ರಾಸ್ ಸ್ಕೇಲಲ್ಲಿ ಈ ಥರ ಮಾಡ್ಕೊಂಡು ನೋಡಿ, ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ಥರ ಸ್ಕೇಲ್ ಇಲ್ಲ ಅಂದರೆ ಕೈಯಲ್ಲೇ ಕೂಡ ಮಾರ್ಕ್ ಮಾಡ್ಕೋಬೋದು ನೋಡಿ ಸ್ನೇಹಿತರೆ. ಇದು ಬ್ಯಾಕ್ ಆರ್ಮೋಲ್ ಶೇಪ್ ಆಗಿರುತ್ತೆ. ಇವಾಗ ಸ್ಲೀವನ್ನು ಸ್ನೇಹಿತರೆ, ಇವಾಗ ನೆಕ್ಕನ್ನು ಮೆಜರ್ಮೆಂಟ್ ಮಾಡೋಣ. ಸ್ನೇಹಿತರೆ ನೆಕ್ ಉದ್ದ ಬಂದು ಒಂಬತ್ತು ಇಂಚ್ ತೊಗೊಂಡಿದ್ದೀನಿ ನೋಡಿ, ಅಳತೆ ಪ್ರಕಾರ ನಾನು ಒಂಬತ್ತಕ್ಕೆ ಮಾರ್ಕ್ ಮಾಡ್ಕೊತೀನಿ. ನೆಕ್ ಬಿಡ್ತು ಬಂದು ಇಲ್ಲಿ ಬಾಟಮ್ ಸೈಡಲ್ಲಿ ಮೂರು ಇಂಚ್ ಇಡ್ತಾ ಇದ್ದೀನಿ ನೋಡಿ, ಮೂರು ಇಂಚಿಗೆ ಒಂದು ಲೈನ್ ಹಾಕೊಂತ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನೀವು ಯಾವ ಥರ ಶೇಪ್ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ಸ್ನೇಹಿತರೆ ನೋಡಿ, ಇದು ಬ್ಯಾಕ್ ಶೇಪ್ ಆಯಿತು. ಇವಾಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ.
ಕೂಡ ನಿಮಗೆ.
ಇಲ್ಲಿ ಟಕ್ಸ್ ಗೊತ್ತಾಗುತ್ತಲ್ಲ ಸ್ನೇಹಿತರೆ ನೋಡಿ, ಎರಡು ಸೆಂಟ್ರಿಗೆ ಇಲ್ಲಿ ಒಂದು ಟಕ್ಸ್ ಬರುತ್ತೆ, ಅದು ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ ಇವಾಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡೋಣ. ನೋಡಿ ಫ್ರಂಟ್ ಬಾಡಿ ಕೂಡ ನಾನು ಒಂದು ಪೀಸನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನೀವು ಬಟ್ಟೆ ಆದರೆ ಎರಡು ಪೀಸ್ ಬೇಕಾಗುತ್ತೆ. ಇದು ಆ ಕಡೆ ಸೈಡ್ ಒಂದು ಬಟ್ಟೆ, ಈ ಕಡೆ ಒಂದು ಸೈಡ್ ಬಟ್ಟೆ. ನಾವು ಕಟ್ ಮಾಡಿ ನಾವು ನಿಮಗೆ ತೋರಿಸ್ಲಿಕ್ಕೋಸ್ಕರ ಒಂದು ಪೀಸ್ ಸಾಕಾಗುತ್ತೆ ಅಂದರೆ ಒಂದೇ ಪೀಸ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಕಾಲು ಇಂಚನ್ನು ನಾವು ಹುಕ್ಸ್ ಪಟ್ಟಿಗೋಸ್ಕರ ಮಾರ್ಕಿಂಗ್ ಮಾಡಬೇಕಾಗುತ್ತೆ. ನೋಡಿ ಈ ಥರ ಕಾಲು ಇಂಚನ್ನು ನಾನು ಹುಕ್ಸ್ ಪಟ್ಟಿಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಆ್ಯಸ್ it is ಎಷ್ಟಿದೆಯೋ ಅಷ್ಟನ್ನೇ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ನಾವು ಕಾಲು ಇಂಚು ಏನು ಮಾರ್ಜಿನ್ ಬಿಟ್ಟಿದ್ದೀವಲ್ಲ ಅದನ್ನು ಬಿಟ್ಟು ಮಾರ್ಕ್ ಮಾಡ್ಕೋಬೇಕು.
ಸ್ನೇಹಿತರೆ, ಇದು ನಮಗೆ ಫ್ರಂಟ್ ಪಾರ್ಟಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಸ್ನೇಹಿತರೆ, ಇದು ನೋಡಿ ನೆಕ್ ನೆಕ್ ಇದು ಕೊರಳಿನ ಅಗಲ ಬಂದು ಅಗಲ ಇಷ್ಟಿದೆ. ಬ್ಯಾಕ್ ಬ್ಯಾಕ್ ಸೈಡಲ್ಲಿ ನಾವು ಎರಡು ಕಾಲು ಇಂಚ್ ಇದ್ದೀವಿ, ಎರಡು ಕಾಲು ಇಂಚ್ ಇಟ್ಟಿದ್ದೀವಿ. ಇಲ್ಲಿ ಕೂಡ ಎರಡು ಕಾಲು ಇಂಚ್ ಬರುತ್ತೆ. ಬ್ಯಾಕಿನ ಉದ್ದ ಬಂದು ನೋಡಿ, ಅದು ಫ್ರಂಟ್ ನೆಕ್ಕಿನ ಉದ್ದ ಬಂದು ನಾನು ಆರು ಇಂಚಿಗೆ ಮಾರ್ಕ್ ಮಾಡ್ಕೊತ ಇದ್ದೀನಿ. ನೋಡಿ, ಇದಕ್ಕೆ ನೀವು ಬೇಕಾದ್ರೆ ಯಾವ ಶೇಪ್ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ ನೋಡಿ, ಅಳತೆ ಬ್ಲೌಸಲ್ಲಿ ನಾವು ಅಳತೆ ತಗೊಬೇಕಾದ್ರೆ ನಾವು first dot point second dot ಪಾಯಿಂಟನ್ನು mark ಮಾಡ್ಕೊಂಡಿರ್ತೀವಿ. ನೋಡಿ, ಅದ್ರ ಪ್ರಕಾರ ನಾವು ಇವಾಗ ಮಾರ್ಕ್ ಮಾಡೋಣ. ಸ್ನೇಹಿತರೆ ನೋಡಿ, ಫಸ್ಟ್ ಡಾಟ್ ಪಾಯಿಂಟ್ ಬಂದು ನೋಡಿ ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ second dot point dot second dot point ಬಂದು ಹನ್ನೆರಡು ಇಂಚಿಗೆ ಮಾರ್ಕ್ ಮಾಡ್ಕೊತ ಇದ್ದೀನಿ ನೋಡಿ ಸ್ನೇಹಿತರೆ. ಇದು ಅಳತೆ ಬ್ಲೌಸಲ್ಲಿ ನಾವು ಮೆಜರ್ಮೆಂಟ್ ತಗೋಬೇಕಾದ್ರೆ ತಗೊಂಡಿರ್ತೀವಿ ಸ್ನೇಹಿತರೆ. ನೋಡಿ, ನಾವು ಕ ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಕೂಡ ಇದನ್ನು ತಗೋಬೇಕಾಗತ್ತೆ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಈ ನಾವು ಸೆಕೆಂಡ್ ಡಾಟ್ ಪಾಯಿಂಟ್ ಏನು ಮಾರ್ಕ್ ಮಾಡ್ಕೊಂಡಿವಲ್ಲ ಸ್ನೇಹಿತರೆ, ನೋಡಿ ಇದು ಹನ್ನೆರಡು ಇಂಚಿಗೆ ತಗೊಂಡಿದ್ದೀನಿ. ಇದನ್ನು ಒಂಬತ್ತುವರೆ ಇಂಚಿಗೆ ನಾವು first dot point second dot ಪಾಯಿಂಟನ್ನು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಒಂದು ಇಂಚು ಮೇಲ್ಗಡೆ ಕ್ರಾಸನ್ನು ಕ್ರಾಸಿಗೋಸ್ಕರ ಮಾರ್ಕ್ ಮಾಡ್ಕೊತ ಇದ್ದೀನಿ ನೋಡಿ ಇಲ್ಲಿ. ಹಾಗೆ ಟಕ್ಸಿಗೋಸ್ಕರ ನಾನು ಎರಡು ಮುಕ್ಕಾಲಿಗೆ ಎರಡು ಮುಕ್ಕಾಲಿಗೆ ಟಕ್ಸ್ ಪಾಯಿಂಟ್ ಮಾರ್ಕ್ ಮಾಡ್ಕೊತ ಇದ್ದೀನಿ. ಹಾಗೆ ಟಕ್ಸ್ ಪಾಯಿಂಟ್ ಬಂದು ನೋಡಿ, ಟಕ್ಸ್ ಬಂದು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಎರಡೂವರೆಗೆ ಅಂದರೆ ಒಂದು ಕಾಲು ಒಂದು ಕಾಲು ಬರುತ್ತೆ ಇದು. ಓಕೆ, ಇದು ಅದು ನಾನು ಹೇಳಿದೆ ನಿಮಗೆ, ಅದಕ್ಕೆ ಇದು ಫಸ್ಟ್ ಇದು ಫಸ್ಟ್ ಟಕ್ಸ್ ಪಾಯಿಂಟು, ಇದು ಸೆಕೆಂಡ್ ಡಾಟ್ ಪಾಯಿಂಟ್ ಅಂತ ಹೇಳಿದೆ ನಿಮಗೆ. ಇದನ್ನು ನೋಡಿ ಈ ಸೆಂಟ್ರ್ ಲೈನ್ಗೆ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಇದು ಮೇನ್ ಡಾಟ್ ಪಾಯಿಂಟು ಸ್ನೇಹಿತರೆ. ಇದನ್ನು ನಾವು ಮೆಜರ್ ಬ್ಲೌಸ್ ಅಳತೆ ಮೆಜರ್ಮೆಂಟ್ ತಗೊಂಡಾಗ ಇದನ್ನು ಕಂಪಲ್ಸರಿ ನಾವು ತಗೊಳ್ಳೇಬೇಕಾಗುತ್ತೆ, ತಗೊಂಡಿರ್ತೀವಿ. ನೋಡಿ ಸ್ನೇಹಿತರೆ, ಈ ಪಾಯಿಂಟಿಂದ ಈ ಮೇಲ್ಗಡೆಗೆ ಒಂದು ಇಂಚನ್ನು ಕ್ರಾಸ್ ತಗೊಂಡಿದ್ದೀನಿ ನಾನು. ಇದನ್ನು ಇವಾಗ ಮಾರ್ಕ್ ಮಾಡೋಣ. ನೋಡಿ, ಈ ಥರ ಕ್ರಾಸ್ ಶೇಪಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ನಂತರ ನೋಡಿ ಸ್ನೇಹಿತರೆ, ಈ ಲೈನಿಂದ ಈ ಲೈನಿಗೆ ನಾವು ಮುಕ್ಕಾಲು ಇಂಚು ಒಂದು ಕ್ರಾಸ್ ಲೈನನ್ನು ಹಾಕೋಬೇಕು ನೋಡಿ, ಆ ಲೈನಿಂದ ಮೇಲ್ಗಡೆಗೆ. ಓಕೆ ನೋಡಿ, ಇದು ಈ ನಾವು ಸೆಕೆಂಡ್ ಡಾಟ್ ಪಾಯಿಂಟ್ ಏನು ಹಾಕೊಂಡಿವಲ್ಲ ಸ್ನೇಹಿತರೆ, ಇದರಿಂದ ಮೇಲ್ಗಡೆಗೆ ಒಂದು ಮುಕ್ಕಾಲು ಇಂಚು ಕ್ರಾಸನ್ನು ತಗೋಬೇಕು. ಹಾಗೆ ನೋಡಿ, ಇಲ್ಲಿ ಕೂಡ ಒಂದು ಇಂಚು ಗ್ಯಾಪ್ ಇದೆ, ಇಲ್ಲಿ ಮುಕ್ಕಾಲು ಇಂಚು ಕ್ರಾಸನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ಡಾಟ್ ಪಾಯಿಂಟಲ್ಲಿ ಸ್ವಲ್ಪ ಈ ಥರ ಇದನ್ನು ಸ್ವಲ್ಪ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು ನಾವು ಕಟ್ ಮಾಡ್ಬೇಕಾದ್ರೆ. ನೋಡಿ, ಈ ಟಕ್ ಡಾಚ್ ಅನ್ನೋದು ನೀಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಬರಬೇಕು.
ಹಾಗೆ ಸ್ನೇಹಿತರೆ ನೋಡಿ, ನಮ್ಮದು ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಚೆಸ್ಟ್ ಮೆಜರ್ಮೆಂಟ್ ಬಂದು ನಮಗೆ ಏಳು ಕಾಲು ಬರುತ್ತೆ, ಅಲ್ಲ ಸಾರಿ ವೇಸ್ಟು ಸೊಂಟದ ಅಳತೆ ಬಂದು ಏಳು ಕಾಲು ಬರುತ್ತೆ. ಹಾಗಾಗಿ ನಾವು ಏಳು ಕಾಲನ್ನು ಇಲ್ಲಿ ಇದರಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಮೂರು ಇಂಚಿದೆ. ನಾನು ಇಲ್ಲಿ ಮೂರು ಇಂಚು ಪ್ಲಸ್ ಮಾಡಿ ಇಲ್ಲಿಂದ ತೊಗೊತೀನಿ ನೋಡಿ. ಮತ್ತೆ ನೋಡಿ ಏಳು ಕಾಲು ಇಲ್ಲಿಗಿದೆ, ಅಥವಾ ಒಂದು ಕಾಲು ಇಂಚನ್ನು ಜಾಸ್ತಿ ತೊಗೊಳ್ರಿ ನೀವು, ತೊಂದರೆ ಇಲ್ಲ. ಬೇಡ ಅಂದರೆ ಅಲ್ಲಿ ಕಟ್ ಮಾಡ್ಬೋದು ಲಾಸ್ಟಿಗೆ ಯೂಸ್ ಇದು ಮಾಡ್ಕೊಂಡ್ಮ್ಯಾಗೆ. ಹಾಗೆ ಇಲ್ಲಿಂದ ನೋಡಿ ಸ್ಟಿಚಿಂಗ್ ಮಾರ್ಜಿನನ್ನು ಮುಕ್ಕಾಲು ಇಂಚ್ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಈ ಲೈನನ್ನು ನಾವು ಸೇರ್ಸೋಣ ಇವಾಗ. ಸ್ನೇಹಿತರೆ ನಿಮಗೊಂದು ಡೌಟ್ ಬರುತ್ತೆ ನೋಡಿ, ಇವಾಗ ಜಾಸ್ತಿ ಕ್ರಾಸ್ ಬಂತಿದ್ದು ಏನಕ್ಕಂದರೆ ಸ್ನೇಹಿತರೆ, ಇದು ಬಸ್ಟ್ ಪಾಯಿಂಟು ಅವ್ರದ್ದು ಜಾಸ್ತಿ ಇರೋದ್ರಿಂದ ನಾನು ಜಾಸ್ತಿ ತಗೊಂಡಿದ್ದೀನಿ, ಹಾಗಾಗಿ ಜಾಸ್ತಿ ಕ್ರಾಸ್ ಬರುತ್ತೆ. ನಾವು ಟಕ್ಸ್ ಹಿಡಿದ ಮೇಲೆ ಅದು ನೋಡಿ ಒಳಗಡೆ ಬರುತ್ತೆ, ಏನು ತೊಂದರೆ ಇಲ್ಲ. ಅಳತೆ ಬ್ಲೌಸ್ ಪ್ರಕಾರ ಅದು ಇದೇ ಥರನೇ ಬರುತ್ತೆ, ಹಾಗಾಗಿ ಅದೇ ಥರನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಟಕ್ಸ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ನಾಲ್ಕು ಮುಕ್ಕಾಲಿಗೆ ಒಂದು ಟಕ್ಸ್ ಪಾಯಿಂಟ್ ಬರುತ್ತೆ. ಅಂದರೆ ನೋಡಿ ಎರಡು ಪಾಯಿಂಟ್ ಮೂರಕ್ಕೆ ನಾನು ಒಂದು ಟಕ್ಸ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ನೀವು ಆರ್ಮಲ್ ಶೇಪ್ ಒಂದು ಮಾರ್ಕ್ ಮಾಡಿಬಿಡ್ತೀನಿ ನೋಡಿ ಸ್ನೇಹಿತರೆ. ಇದರಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕಂತೀನಿ. ಇದು ಬ್ಯಾಕ್ ಸೈಡು ನಾವು ಬ್ಯಾಕ್ ಆರ್ಮಲ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ವಿ. ಹಾಗಾಗಿ ನೋಡಿ ಇವಾಗ ಇದಕ್ಕೂ ಕೂಡ ಒಂದು ಲೈನ್ ಹಾಕಂತ ಇದ್ದೀನಿ. ಸ್ನೇಹಿತರೆ ನೋಡಿ, ಇದು ಬ್ಯಾಕ್ ಆರ್ಮಲ್ ಶೇಪು. ಈಗ ಫ್ರಂಟ್ ಆರ್ಮಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು ನೋಡಿ ಈ ಥರ. ಸ್ನೇಹಿತರೆ ನೋಡಿ ಇವಾಗ ಕಟ್ ಮಾಡೋಣ. ಸ್ನೇಹಿತರೆ ನೋಡಿ ಇವಾಗ ಇದು ನಮಗೆ ರೆಡಿ ಆಯಿತು. ಇವಾಗ ಬೆಲ್ಟನ್ನು ಕಟ್ ಮಾಡೋಣ. ನೋಡಿ ಅಳತೆ ಬ್ಲೌಸ್ ಏನೂ ಇಲ್ಲ ಸ್ನೇಹಿತರೆ, ಇದರಲ್ಲಿ ಬೆಲ್ಟ್ ಕಟ್ ಮಾಡಲಿಕ್ಕೆ ನಾನು ನಿಮಗೆ ಹಂಗೆ ಕಟ್ ಮಾಡಿ ತೋರಿಸ್ತೀನಿ. ಅಳತೆ ಬ್ಲೌಸ್ ಪ್ರಕಾರ ನಾವು ಅಳತೆ ಮೆಜರ್ಮೆಂಟ್ ಬಾಡಿ ಮೆಜರ್ಮೆಂಟ್ ತಗೊಂಡಿವಲ್ಲ ಅದ್ರ ಪ್ರಕಾರನೇ ಕಟ್ ಮಾಡೋ ಹತ್ರ ಇಟ್ಕೊಂಡಿದ್ದೀನಿ ನೋಡಿ, ಕರೆಕ್ಟಾಗಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನಾವು ಬೆಲ್ಟ್ ಎಷ್ಟು ಬೇಕಂತ ನೋಡ್ಕೊಳ್ಳೋಣ, ಇದು ಬೇಕಾಗುತ್ತೆ ನೋಡಿ. ಬೆಲ್ಟ್ ನೋಡ್ಕೊಂಬಿಡಿ ಸ್ನೇಹಿತರೆ, ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ. ಸ್ನೇಹಿತರೆ ನೋಡಿ, ಇದು ಕೆಳಗಡೆ ಅರ್ಧ ಇಂಚು ನಮಗೆ ಆಲ್ರೆಡಿ ನಾವು ಮಾರ್ಜಿನ್ ತಗೊಂಡಿದ್ದೀವಿ. ಹಾಗಾಗಿ ನೋಡಿ ಮಾರ್ಜಿನ್ ಬೆಲ್ಟ್ ಬೇಕಾದರೆ ಹಿಡ್ಕೋಬೋದು, ಒಂದು ಇಂಚ್ ನಂತರ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ನಾನು ಟೋಟಲ್ ಮೆಜರ್ಮೆಂಟ್ ಅರ್ಧ ಇಂಚು ಒಂದು ಸೈಡಿಂದ ಮಾರ್ಜಿನ್ ಸೇರಿ ಬಂದ್ಬಿಡುತ್ತೆ ನೋಡಿ. ನೋಡಿ ಮೂರು ಕಾಲಿದೆ ಸ್ನೇಹಿತರೆ ಇಲ್ಲಿ. ಹಾಗೆ ಇಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೊಂಬಿಡಿ. ನೋಡಿ ಇಲ್ಲಿ ಎರಡೂವರೆ ಇದೆ ನೋಡಿ, ಎರಡೂವರೆ ಮೂರು ಕಾಲು ಉಳಿ ನಮಗೆ ಬೆಲ್ಟ್ ಬೇಕಾಗುತ್ತೆ. ಒಂದು ನಿಮಿಷ ಬರ್ಕ, ಮೂರು ಕಾಲು ಈ ಸೈಡು ಎರಡೂವರೆ ನೋಡಿ, ಎರಡೂವರೆ ಇದೆ ಲಾಸ್ಟು. ಹಾಗೆ ಈ ಟಕ್ಸ್ ಪಾಯಿಂಟ್ ಹತ್ರ ಎಷ್ಟು ಬರುತ್ತೆ ನೋಡ್ಕೊಂಬಿಡಿ ಸ್ನೇಹಿತರೆ.
ನೋಡಿ ಟಕ್ಸ್ ಪಾಯಿಂಟ್ ಹತ್ರ ಎರಡು ಇಂಚು ಬರುತ್ತೆ. ನೋಡಿ ಇಷ್ಟೇ ನಾವು ನಾವು ಬೆಲ್ಟ್ ಮೆಜರ್ಮೆಂಟ್ ಮಾಡಬೇಕಾದ್ರೆ ನೋಡಿ ಸ್ನೇಹಿತರೆ, ಈ ಟಕ್ಸ್ ಹತ್ರ ಪಾಯಿಂಟ್ ಎಷ್ಟು ಇಂಚು, ಎರಡು ಇಂಚು ಬಂತಲ್ಲ ನೋಡಿ, ಎರಡು ಇಂಚು ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಅಂದರೆ ಟೋಟಲ್ ನಾವು ಎರಡೂವರೆಗೆ ಒಂದು ಲೈನ್ ಹಾಕಂತ ಇದ್ದೀವಿ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿಂದ ನಾನು ತೊಗೊಂಡ್ಬಿಡ್ತೀನಿ. ನೋಡಿ ಎರಡೂವರೆಗೆ ಅರ್ಧ ಇಂಚು ಬ್ಯಾಕ್ ಸೈಡಿಂದ ಆಲ್ರೆಡಿ ನಾವು ಮಾರ್ಜಿನ್ ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಬ್ಯಾಕ್ ಸೈಡ್ ಇಲ್ಲಿ ಜಾಸ್ತಿ ಅರ್ಧ ಇಂಚು ನಮಗೆ ಆ್ಯಡ್ ಆಗುತ್ತೆ ಬೆಲ್ಟಲ್ಲಿ, ಇನ್ನು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟರೆ ಸಾಕಾಗುತ್ತೆ. ನೋಡಿ ಎರಡೂವರೆ, ಹಾಗೆ ಇಲ್ಲಿ ಮೂರು ಕಾಲಿದೆ ನೋಡಿ, ಇಲ್ಲಿ ಮೂರು ಕಾಲಿಗೆ ಮಾರ್ಕ್ ಮಾಡ್ಕೊಂಡಿನಿ. ಇದಕ್ಕೆ ಅರ್ಧ ಇಂಚು ನಾವು ಸೇರಿಸಿದ್ರೆ ಸಾಕು ಎಕ್ಸ್ಟ್ರಾ. ಇಲ್ಲಿ ಎರಡೂವರೆ ಇದೆ, ಎರಡೂವರೆಗೆ ನಾವು ಮೂರುವರೆ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಒಂಬತ್ತು ಇಂಚು ಬೆಲ್ಟ್ ಅಗಲ ಇಟ್ಟರೆ ಸಾಕಾಗುತ್ತೆ. ನೋಡಿ ಇಲ್ಲಿ ಎರಡೂವರೆ ಇದೆ, ಮೂರು ಇಂಚು ಇಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಈ ಲೈನ್ಗೆ ಒಂದು ಸೇರ್ಸೋಣ ಸ್ನೇಹಿತರೆ. ನೋಡಿ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದನ್ನು. ನಮಗೆ ಅಳತೆ ಬ್ಲೌಸ್ ಇಲ್ದಾಗ ಕೂಡ ನಮಗೆ ಬೆಲ್ಟು ಎಲ್ಲ ಕರೆಕ್ಟಾಗಿ ಕೂರುತ್ತೆ ಇದು. ನೋಡಿ ಇದನ್ನ ಸ್ವಲ್ಪ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಬಿಡಿ ಸ್ನೇಹಿತರೆ ಇದನ್ನ. ನೋಡಿ ಇದು ನಾವು ಸ್ಟ್ರೈ ಸ್ಕೇಲಲ್ಲಿ ಈ ಥರ ಇರುತ್ತೆ, ಇದನ್ನ ಕಟ್ ಮಾಡ್ಕೊಂಬಿಡೋಣ ಸ್ನೇಹಿತರೆ. ನೋಡಿ ನಾನು ನಿಮಗೆ ಅಟ್ಯಾಚ್ ಮಾಡಿ ತೋರಿಸ್ಬಿಡ್ತೀನಿ, ಬ್ಯಾಕ್ ಸೈಡಿಂದ ಅಟ್ಯಾಚ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಇದರಲ್ಲಿ ಮಾರ್ಜಿನ್ ಹೋಗುತ್ತೆ ನೋಡಿ ಸ್ನೇಹಿತರೆ, ಇಲ್ಲಿವರೆಗೂ ಮಾರ್ಜಿನ್ ಇದೆ ನೋಡಿ. ನಾನು ಮಾರ್ಜಿನ್ ಸೇರಿಸಿ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡಿ ಇದು ಮಾಡಿದ್ದೀನಿ. ಹಾಗೆ ಕೆಳಗಡೆದು ಇದು ಬ್ಯಾಕ್ ಸೈಡ್ ಕೂಡ ನೋಡಿ, ಇದರಲ್ಲಿ ಅರ್ಧ ಇಂಚ್ ಮಾರ್ಜಿನ್ ಹೋಗುತ್ತೆ, ಇದರಲ್ಲಿ ಕೂಡ ಅರ್ಧ ಇಂಚ್ ಮಾರ್ಜಿನ್ ಹೋಗುತ್ತೆ. ನೋಡಿ ನಮಗೆ ಬ್ಲೌಸು ಪಕ್ಕ ಕರೆಕ್ಟಾಗಿ ಕೂರುತ್ತೆ. ಈ ಸೈಡ್ ಅಷ್ಟೇ ನೋಡಿ ಸ್ನೇಹಿತರೆ, ಇದು ನೋಡಿ ಈ ಸೈಡ್ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ ಈ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಅರ್ಧ ಇಂಚು ಮಾರ್ಜಿನ್ ಇದೆ ನೋಡಿ, ಇಲ್ಲಿ ಅರ್ಧ ಇಂಚ್ ಮಾರ್ಜಿನ್ ಇದೆ, ಇದು ಸರಿಯಾಗುತ್ತೆ ಇಲ್ಲಿ. ಹಾಗೆ ಇಲ್ಲಿ ಕೂಡ ಕೆಳಗಡೆ ನಾವು ಜಾಸ್ತಿ ಅರ್ಧ ಇಂಚ್ ಮಾರ್ಜಿನ್ ಇದೆ, ಇಲ್ಲಿ ಕೂಡ ಸರಿಯಾಗುತ್ತೆ. ನೋಡಿ ಬೆಲ್ಟ್ ಕೂಡ ಕರೆಕ್ಟಾಗಿ ಕೂರುತ್ತೆ ಈ ಥರ ಕಟ್ ಮಾಡೋದ್ರಿಂದ. ಸ್ನೇಹಿತರೆ ಸ್ಲೀವ್ ಉದ್ದ ಬಂದು ನೋಡಿ ಐದು ಇಂಚ್ ಇದೆ, ಹಾಗೆ ಫಿಟ್ಟಿಂಗ್ ಬಂದು ಹತ್ತು ಇಂಚ್ ಇದೆ ಸ್ನೇಹಿತರೆ. ನೋಡಿ ಇವಾಗ ನಾವು ಆರ್ಮಲ್ ಶೇಪನ್ನು ಇದರಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ, ಅಥವಾ ಬ್ಲೌ ಸ್ಲೀವಲ್ಲಿ ಕೂಡ ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೋಬೋದು. ನೋಡಿ ಆರ್ಮೋಲ್ ಲೂಸ್ ಕೂಡ ಇದರಲ್ಲಿ ಎಂಟು ಇಂಚ್ ಬರ್ತಾ ಇದೆ ಸ್ನೇಹಿತರೆ. ನೋಡಿ ಎಂಟು ಅಂದರೆ ಅಲ್ಲಿಗೆ ಹದಿನಾರು ಇಂಚ್ ಬರ್ತಾ ಇದೆ. ಮೊದಲಿಗೆ ಸ್ಲೀವ್ನ ಉದ್ದ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ಲೀವ್ನ ಉದ್ದ ಬಂದು ಐದು ಇಂಚ್ ಇದೆ, ಅದಕ್ಕೆ ನಾವು ಒಂದು ಇಂಚನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಒಂದು ಇಂಚನ್ನು ಆ್ಯಡ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ ನೋಡಿ ಆರು ಇಂಚಿಗೆ ನಾನು ಒಂದು ಲೈನ್ ಹಾಕಂತ ಇದ್ದೀನಿ.
ಸ್ನೇಹಿತರೆ, ಆರ್ಮೋಲ್ ಕ್ರಾಸನ್ನು ನಾವು ಮೂರುವರೆಗೆ ಮಾರ್ಕ್ ಮಾಡ್ಕೊತ ಇದ್ದೀನಿ ನೋಡಿ, ಮೂರು ಕಾಲಿಗೆ ಸಾರಿ, ಯಾಕಂದರೆ ಚೆಸ್ಟನ್ನು ಹತ್ತನೇ ಒಂದು ಭಾಗದಷ್ಟು ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮೂರು ಕಾಲಿಗೆ ಒಂದು ಲೈನ್ ಹಾಕಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವು ಆರ್ಮೋಲ್ ಲೂಸನ್ನು ನೋಡಿದ್ವಿ ನೋಡಿ, ಏಳು ಎಂಟು ಇಂಚಿದೆ ನೋಡಿ, ನಾನು ಎಂಟು ಇಂಚನ್ನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಈ ಥರ ಕ್ರಾಸ್ ಆ್ಯಂಗಲಲ್ಲಿ ನಾವು ಟೇಪ್ ಇಟ್ಟು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೂಡ ಇಡ್ತಾ ಇದ್ದೀನಿ. ಸ್ನೇಹಿತರೆ, ಫಿಟ್ಟಿಂಗ್ ಬಂದು ಹತ್ತು ಇಂಚಿದೆ ನೋಡಿ, ಹತ್ತು ಇಂಚು. ಹಾಗೆ ಇಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ನು. ಸ್ನೇಹಿತರೆ, ಇವಾಗ ನೋಡಿ ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದು ಬ್ಯಾಕ್ ಶೇಪ್ ಆಯಿತು. ಇದಕ್ಕೆ ಫ್ರಂಟ್ ಶೇಪನ್ನು ಕೂಡ ಮಾರ್ಕ್ ಮಾಡ್ಕೊಳ್ಳೋಣ ನೋಡಿ ಈ ಥರ. ಸ್ನೇಹಿತರೆ ನೋಡಿ, ನಿಮಗೆ ಆರ್ಮೋಲ್ ಲೂಸು ಜಾಸ್ತಿ ಅನಿಸಿದರೆ ಖಂಡಿತ ಬ್ಲೌಸಲ್ಲಿ ನೀವು, ನಾನು ಐದು ಐದೂವರೆ ತಗೊಂಡಿದ್ದೀನಿ ನೋಡಿ, ಇದು ವೇರಿಯೇಷನ್ ಆಗುತ್ತೆ. ಅವರು ಮೆ ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಖಂಡಿತ ನೀವು ಒಂದು ಕಾಲು ಇಂಚ್ ಕಮ್ಮಿನೇ ತಗೊಳ್ಳಿ, ನಂತರ ಬೇಕಾದರೆ ಕಟ್ ಮಾಡ್ಕೋಬೋದು. ನಾನು ಐದೂವರೆ ತಗೊಂಡಿದ್ದೀನಿ ನೋಡಿ ಸ್ನೇಹಿತರೆ, ಇದನ್ನ ಆರ್ಮೋಲ್ ಕ್ರಾ ಆರ್ಮೋಲನ್ನು ಐದೂವರೆಗೆ ನಾನು ಡೌನಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಐದು ಕಾಲನ್ನು ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ನೋಡಿ ಸ್ನೇಹಿತರೆ. ಐದು ಕಾಲ ಅಥವಾ ಐದೂವರೆ ತಗೋಬೋದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕಕ್ಕೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕನ್ನಡದವ್ರನ್ನ ಆಶೀರ್ವದಿಸಿ.